ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ರಾಜ್ಯದಲ್ಲಿ ಅತಿ ಹೆಚ್ಚು ಚರ್ಚೆ ಆಗ್ತಿರುವಂತಹ ವಿಚಾರ ಅಂದ್ರೆ ಅದು BPL ಕಾರ್ಡ್ಗೆ ಸಂಬಂಧಪಟ್ಟ ಹಾಗೆ. ರಾತ್ರೋರಾತ್ರಿ ಸಾವಿರಾರು BPL ಕಾರ್ಡ್ಗಳನ್ನ ರದ್ದು ಮಾಡಲಾಗಿದೆ. ರದ್ದು ಅಂದ್ರೆ BPL ಇಂದ APL card ಆಗಿ ಪರಿವರ್ತನೆ ಮಾಡಲಾಗಿದೆ. ತುಂಬಾ ಜನರ ಗಮನಕ್ಕೆ ಈ ಸಂಗತಿ ಬಂದಿರಲಿಲ್ಲ. ಯಾವಾಗ ಅನ್ನಭಾಗ್ಯದ ಅಕ್ಕಿಯನ್ನ ತರೋದಕ್ಕೆ ಹೋದ್ರೋ ಆಗ ಗೊತ್ತಾಗಿದೆ ನಮ್ಮ ಕಾರ್ಡನ್ನ APL ಆಗಿ ಪರಿವರ್ತನೆ ಮಾಡಲಾಗಿದೆ, ಇನ್ನು ಮುಂದೆ ನಮಗೆ ಅನ್ನಭಾಗ್ಯದ ಅಕ್ಕಿ ಸಿಗೋದಿಲ್ಲ ಅಂತ. ಈ BPL card ರದ್ದತಿಗೆ ಸಂಬಂಧಪಟ್ಟ ಹಾಗೆ ಆಕ್ಷೇಪ ಇಲ್ಲ, ಒಂದೊಳ್ಳೆ ನಿರ್ಧಾರ ಅದು. ಇಂಥದ್ದೊಂದು ನಿರ್ಧಾರವನ್ನ ಯಾವುದಾದ್ರೂ ಸರ್ಕಾರ ಮಾಡಲೇಬೇಕಿತ್ತು. ಆದರೆ ಈಗಿನ ಸರ್ಕಾರ ಅಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಂಡಿದೆ. ಈ ವಿಪಕ್ಷದವರು ಆ ವಿಚಾರವನ್ನ ಇಟ್ಕೊಂಡು ಯಾಕೆ ಬಾಯಿ ಬಡ್ಕೊಳ್ತಾ ಇದ್ದಾರೋ ಅದು ಅರ್ಥ ಆಗ್ತಾ ಇಲ್ಲ. ಹಿಂದಿನ ಸರ್ಕಾರಗಳಲ್ಲೇ ಇಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಳ್ಬೇಕಿತ್ತು. ಯಾಕಂದ್ರೆ ಬಡವರಿಗೆ ಸೇರಬೇಕಾದಂತಹ ದುಡ್ಡು ಅಥವಾ ಬಡವರಿಗೆ ಸಿಗಬೇಕಾದಂತಹ ಸವಲತ್ತು ಸೌಲಭ್ಯಗಳೆಲ್ಲವನ್ನೂ ಕೂಡ ಶ್ರೀಮಂತರು ಸಾಕಷ್ಟು ಮಂದಿ ಅನುಭವಿಸ್ತಾ ಇದ್ದಾರೆ. ಅದನ್ನ ಕಟ್ ಮಾಡಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇತ್ತು. ನಮ್ಮ ರಾಜ್ಯದಲ್ಲಿ 80% ಮಂದಿಗೆ BPL card ಅನ್ನು ವಿತರಿಸಲಾಗಿತ್ತು. 80% ಬಡತನ ರೇಖೆಗಿಂತ ಕೆಳಗಿರುವಂಥ ಜನ ನಮ್ಮಲ್ಲಿ ಯಾವ ಕಾರಣಕ್ಕೂ ಇಲ್ಲ. ಆದರೆ ಯಾವ್ಯಾವುದೋ ರೂಪದಲ್ಲಿ ಹಿಂದೆ BPL card ಅನ್ನ ಪಡೆದುಕೊಂಡಿದ್ರು. ಇದೀಗ ಆ BPL ಕಾರ್ಡ್ಗಳನ್ನ ರದ್ದುಗೊಳಿಸುವಂತ ನಿರ್ಧಾರವನ್ನ ಮಾಡಿದ್ದಾರೆ. ಇದೊಂದು ಒಳ್ಳೆಯ ನಿರ್ಧಾರ. ವಿಪಕ್ಷದವರು ಇದಕ್ಕೆ ಬೆಂಬಲಕ್ಕೆ ನಿಲ್ಲಬೇಕೇ ಹೊರತಾಗಿ ಇದನ್ನ ಬೇರೆ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡೋದು ಅಥವಾ ಬೇರೆ ರೀತಿಯಲ್ಲಿ ವಿಶ್ಲೇಷಣೆ ಮಾಡೋದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಆದರೆ ಯಾವುದಕ್ಕಿಲ್ಲಿ ಆಕ್ಷೇಪವನ್ನು ತೆಗಿಬೇಕು, ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಭಟನೆಯನ್ನು ದಾಖಲಿಸಬೇಕು ಅಂತಾದ್ರೆ, ಈ BPL card ಅನ್ನ ರದ್ದು ಮಾಡುವಂತ ಸಂದರ್ಭದಲ್ಲಿ ಒಂದಷ್ಟು ಎಡವಟ್ಟಾಗಿ ಬಿಟ್ಟಿದೆ. ಈ BPL ಕಾರ್ಡ್ಗೆ ಅರ್ಹತೆ ಇದ್ದರೂ ಕೂಡ ಒಂದಷ್ಟು ಮಂದಿ ತಮ್ಮ BPL card ಅನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಅವರೆಲ್ಲರೂ ಇದೀಗ ಕಣ್ಣೀರು ಹಾಕ್ತಿದ್ದಾರೆ, ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಈ ವಿಡಿಯೋದಲ್ಲಿ ಒಟ್ಟಾರೆ ಈ BPL card ಸುತ್ತಮುತ್ತ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಎನ್ನುವಂತ ಒಂದಷ್ಟು ಸಂಗತಿಯನ್ನು ಗಮನಿಸ್ತಾ ಹೋಗೋಣ. ಕೊನೆಗೆ ವಿಡಿಯೋ ಕೊನೆಯಲ್ಲಿ ಒಂದು ವಿಚಾರವನ್ನ ನಿಮ್ಮ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡ್ತೀನಿ. ಅದೇನಪ್ಪ ಅಂದ್ರೆ, ಹೇಗೆ ಚೆಕ್ ಮಾಡೋದು ಅಂತ. ನಮ್ದು ಈಗ BPL card APL card ಅಂತ ಹೇಳಿ ತುಂಬಾ ಸಿಂಪಲ್ ಆಗಿ ನೀವು ಫೋನ್ನಲ್ಲೇ ಅದನ್ನ ಚೆಕ್ ಮಾಡಿಬಿಡಬಹುದು. ಒಂದೆರಡು ನಿಮಿಷದ ಕೆಲಸ, ನಿಮಗೆ ಕ್ಲಾರಿಟಿ ಸಿಕ್ಕಿಬಿಡುತ್ತೆ. ನೀವೀಗ ಅಕ್ಕಿ ತೆಗೆದುಕೊಳ್ಳೋಕೆ ಹೋಗೋ ಸಂದರ್ಭದಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ, ಒಂದಷ್ಟು ಜನರಿಗೆ ಬೇರೆ ಯಾವುದೋ ಯೋಜನೆಯ ಹಣವನ್ನು ತೆಗೆದುಕೊಳ್ಳೋಕೆ ಹೋದಂಥ ಸಂದರ್ಭದಲ್ಲಿ ಗೊತ್ತಾಗ್ತಿದೆ. ಹೀಗಾಗಿ ಒದ್ದಾಡೋದು ಬೇಡ, ನಿಮಗೊಂದು ಕ್ಲಾರಿಟಿ ಸಿಕ್ಕಿಬಿಡುತ್ತೆ. ನಮ್ಮದು APL BPL ಮುಂದೆ ಏನಾಗುತ್ತೆ ಏನು ಎತ್ತ ಅಂತ ಹೇಳಿ. ಮತ್ತೊಂದು, ಈ BPL ಕಾರ್ಡ್ಗೆ ಇರುವಂತಹ ಮಾನದಂಡಗಳು ಏನು, ಏನೇನು ಎಡವಟ್ಟಾಗ್ತಿದೆ ಇಲ್ಲಿ ಅಂತ ಒಂದು ಉದಾಹರಣೆ ಕೊಡ್ತೀನಿ ಕೇಳಿ. ನಿಮ್ದೊಂದು ಕುಟುಂಬ ಇರುತ್ತೆ ಅಂತ ಇಟ್ಕೊಳ್ಳಿ. ನಿಮ್ಮ ತಂದೆ ತಾಯಿ ಈ BPL ಕಾರ್ಡ್ನ ಈ ಮಾನದಂಡದ ವ್ಯಾಪ್ತಿಯಲ್ಲೇ ಬರ್ತಾ ಇರ್ತಾರೆ. ಆದ್ರೆ ಅವ್ರ ಮಕ್ಕಳು ಸಿಟಿಗೆ ಬಂದು ಸ್ವಲ್ಪ ಚೆನ್ನಾಗಿ ಸೆಟ್ಲ್ ಆಗಿರ್ತಾರೆ, ಮಕ್ಕಳು ಟ್ಯಾಕ್ಸ್ ಪೇಯರ್ಸ್ ಆಗಿರ್ತಾರೆ ಅಥವಾ ಇನ್ನೇನೋ ಚೆನ್ನಾಗಿ ಅವರೆಲ್ಲರೂ ಕೂಡ ದುಡಿಮೆ ಮಾಡ್ತಿರ್ತಾರೆ. ಆದ್ರೆ ನೀವು ಮಕ್ಕಳ ಹೆಸರನ್ನ BPL card ಇಂದ ಡಿಲೀಟ್ ಮಾಡಿಸಿರೋದಿಲ್ಲ, ಆಗಲೂ ಕೂಡ ನಿಮ್ಮ BPL card ರದ್ದಾಗುವಂತ ಸಾಧ್ಯತೆ ಇರುತ್ತೆ. ಇದೆಲ್ಲವೂ ಕೂಡ ನಿಮ್ಮ ಗಮನಕ್ಕಿರಲಿ. ಈಗ ವಿಸ್ತೃತವಾಗಿ ಒಂದಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋಣ, ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಅಂತ ಹೇಳಿ. ಬಂಧುಗಳೇ, ಈ BPL card ರದ್ದತಿಯ ಕ್ರಮವನ್ನು ರಾಜ್ಯ ಸರ್ಕಾರ ಯಾಕೆ ತೆಗೆದುಕೊಳ್ತು ಅಂದ್ರೆ ಅದು ಗ್ಯಾರಂಟಿಗೆ ಹಣವನ್ನು ಹೊಂದಿಸೋದಕ್ಕೆ ಒದ್ದಾಡ್ತಿದ್ದಾರೆ. ಪ್ರತಿ ವರ್ಷ 52,000 ಕೋಟಿಯಷ್ಟು ಹಣ ಬೇಕು. ಈಗ ಒಂದಷ್ಟು BPL ಕಾರ್ಡ್ಗಳನ್ನ ರದ್ದುಗೊಳಿಸಿದ್ರೆ ಅದರಲ್ಲಿ ಹಣ ಉಳಿತಾಯ ಆಗುತ್ತೆ. ಆ ಕಾರಣಕ್ಕಾಗಿ ಇಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಳ್ತಾ ಇದ್ದಾರೆ. ಇನ್ನೊಂದು, ರಾಜ್ಯ ಸರ್ಕಾರ ಈಗಾಗಲೇ ಕ್ಲಾರಿಟಿಯನ್ನ ಮತ್ತೆ ಮತ್ತೆ ಕೊಡ್ತಾ ಇದೆ, ನಾವು ಯಾವುದೇ BPL card ಅನ್ನು ರದ್ದುಗೊಳಿಸಿಲ್ಲ, ಆದ್ರೆ BPL ಇಂದ APL ಆಗಿ ಅದನ್ನು ಕನ್ವರ್ಟ್ ಮಾಡ್ತಿದ್ದೀವಿ ಅಂತ. ಅದರ ವಾಸ್ತವ ವಿಚಾರ ಏನಪ್ಪಾ ಅಂದ್ರೆ, ಕಣ್ತಪ್ಪಿನಿಂದಲೋ ಉದ್ದೇಶಪೂರ್ವಕವಾಗಿಯೋ ಎಡವಟ್ಟಿನಿಂದಲೋ, ಅಂದ್ರೆ ಅಧಿಕಾರಿಗಳ ಎಡವಟ್ಟಿನಿಂದಲೋ ಒಂದಷ್ಟು ಜನ ಪೂರ್ಣ ಪ್ರಮಾಣದಲ್ಲಿ ತಮ್ಮ ಕಾರ್ಡನ್ನೇ ಕಳ್ಕೊಂಡು ಬಿಟ್ಟಿದ್ದಾರೆ. ಅತ್ಯಂತ ಕಡಿಮೆ ಖರ್ಚಲ್ಲಿ ಸಿಂಗಾಪುರ್, ಮಲೇಷಿಯಾ ಸುತ್ತಾಡಬೇಕಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದ್ದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಾ ಇದೆ. ಕೇವಲ 98,700 ರೂಪಾಯಿಗೆ 6 ದಿನಗಳ ಪ್ರವಾಸ ಆಯೋಜನೆ ಮಾಡಲಾಗಿದೆ. ಈ ವಿಶೇಷ ಪ್ಯಾಕೇಜ್ನಲ್ಲಿ flight ticket, visa, 3 star ಹೋಟೆಲ್ನಲ್ಲಿ ಸ್ಟೇ, ಇಂಡಿಯನ್ ರೆಸ್ಟೋರೆಂಟ್ನಲ್ಲಿ ರುಚಿ ರುಚಿಯಾದ ಊಟ, ಎಂಟ್ರಿ ಟಿಕೆಟ್ಸ್ಗಳು ಸೇರಿ ಹಲವು ವ್ಯವಸ್ಥೆ ಇದೆ. ಟೂರ್ ಮ್ಯಾನೇಜರ್ ಬೆಂಗಳೂರಿನಿಂದ ನಿಮ್ಮ ಜೊತೆನೇ ಇರ್ತಾರೆ. ಹೊರಡುವ ದಿನ ಜನವರಿ 27. ಕೆಲವೇ ಸೀಟುಗಳು ಲಭ್ಯ. ಈ ಕೂಡಲೇ ಈ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. ಅಂದ್ರೆ BPL ಇಂದ APL convert ಆಗಿರೋದಲ್ಲ, ಕಂಪ್ಲೀಟ್ ಆಗಿ ಅವರ ಕಾರ್ಡ್ ರದ್ದು ಆಗಿ ಬಿಟ್ಟಿದೆ. ಆ ವಿಚಾರವನ್ನು ಕೂಡ ಆಹಾರ ಸಚಿವರ ಗಮನಕ್ಕೆ ತರುವಂತ ಕೆಲಸವನ್ನ ಒಂದಷ್ಟು ಮಾಧ್ಯಮದವರು ಮಾಡಿದ್ರು. ಆಗ KH ಮುನಿಯಪ್ಪನವರು ಸ್ಪಷ್ಟನೆ ಕೊಟ್ಟರು, ಹಾಗೇನಾದ್ರೂ ಆದ್ರೆ ಸಂಬಂಧಪಟ್ಟವರ ಗಮನಕ್ಕೆ ತನ್ನಿ, ನಾವು ಮುಂದಿನ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ. ನಿಮ್ಮಲ್ಲಿ ಯಾರಿಗಾದ್ರೂ ಹಾಗಾಗಿದ್ರೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಇನ್ನೊಂದು ಎಡವಟ್ಟಾಗಿದ್ದು ಏನಪ್ಪಾ ಅಂದ್ರೆ, ತುಂಬಾ ಜನರು ಈ BPL ಕಾರ್ಡ್ನ ಮಾನದಂಡದ ವ್ಯಾಪ್ತಿಯಲ್ಲೇ ಬರ್ತಾರೆ. ಅವ್ರಿಗೆ ಇರೋದಕ್ಕೊಂದು ಸ್ವಂತ ಮನೆ ಇಲ್ಲ, ಸರಿಯಾದಂಥ ದುಡಿಮೆಯೂ ಕೂಡ ಇಲ್ಲ. ಆದ್ರೆ ಅವರು ಟ್ಯಾಕ್ಸ್ ಕಟ್ತಿದ್ದಾರೆ ಅಂತ ನೆಪವನ್ನ ಒಡ್ಡಿ ಅವರ ಕಾರ್ಡನ್ನು ರದ್ದುಗೊಳಿಸಲಾಗಿದೆ. ಆದ್ರೆ ಅವ್ರು ಹೇಳ್ತಿದ್ದಾರೆ, ನಾವು ಯಾವ ಟ್ಯಾಕ್ಸ್ ಅನ್ನು ಕಟ್ಟಿಲ್ಲ ಸ್ವಾಮಿ, ಯಾವ ಕಾರಣಕ್ಕಾಗಿ ಹೀಗೆ ರದ್ದುಗೊಳಿಸಿದ್ದಾರೋ ಗೊತ್ತಿಲ್ಲ ಅಂತ ಹೇಳಿ. ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಇವತ್ತು ಆಹಾರ ಸಚಿವರು ಕ್ಲಾರಿಟಿಯನ್ನು ಕೊಟ್ಟರು. ಹಾಗೇನಾದ್ರೂ ಆಗಿದ್ರೆ ಅದನ್ನು ಕೂಡ ನಾವು ಸರಿ ಮಾಡ್ತೀವಿ, ನಾವು ಪರಿಷ್ಕರಣೆಗೆ ಒಳಪಡಿಸ್ತೀವಿ ಅಂತ. ಒಟ್ಟಾರೆ ಏನಾಗ್ತಿದೆ ಅಂದ್ರೆ, ನಾಳೆಯಿಂದ ಈ BPL ಕಾರ್ಡ್ಗೆ ಸಂಬಂಧಪಟ್ಟ ಹಾಗೆ ಸರಿಯಾದ ರೀತಿಯಲ್ಲಿ ಪರಿಷ್ಕರಣೆ ಆರಂಭ ಆಗ್ತಾ ಇದೆ. ಹೀಗಾಗಿ ಯಾರದ್ದಾದ್ರೂ ಕಾರ್ಡ್ ಆ ರೀತಿಯಾಗಿ, ಅಂದ್ರೆ ನೀವು ಆ ಮಾನದಂಡದ ವ್ಯಾಪ್ತಿಗೆ ಬರ್ತಾ ಇದ್ರೂ ಕೂಡ ನಿಮ್ದೇನಾದ್ರೂ APL ಆಗಿ ಕನ್ವರ್ಟ್ ಆಗಿದ್ರೆ ತಕ್ಷಣವೇ ನೀವು ಸಂಬಂಧಪಟ್ಟವರ ಗಮನಕ್ಕೆ ತನ್ನಿ. ಯಾಕಂದ್ರೆ ನಾಳೆಯಿಂದ ಸರಿಯಾದ ರೀತಿಯಲ್ಲಿ ಪರಿಷ್ಕರಣೆಗೆ ಒಳಪಡಿಸಲಾಗ್ತಾ ಇದೆ. ಇನ್ನು ಮಾನದಂಡಗಳು ಏನಿರಬೇಕು BPL card ವ್ಯಾಪ್ತಿಯಲ್ಲಿ ಇರಬೇಕು ಅಂತಾದ್ರೆ ಅಥವಾ BPL card ಅನ್ನು ಹೊಂದಬೇಕು ಅಂತಾದ್ರೆ ಅದನ್ನು ಗಮನಿಸ್ತಾ ಹೋಗೋಣ. ನಮ್ಮಲ್ಲಿ ಏನು ಎಡವಟ್ಟಾಗಿಬಿಟ್ಟಿದೆ ಅಂದ್ರೆ, ನಮ್ಮಲ್ಲಿ ಬಡತನದ ರೇಖೆಗಿಂತ ಕೆಳಗಿರುವ ಜನ ಎಷ್ಟು ಅಂದ್ರೆ 20% ಮಾತ್ರ ಎನ್ನುವಂತ ರಿಪೋರ್ಟ್ ಇದೆ.
ನೀತಿ ಆಯೋಗವೇ ಕೊಟ್ಟಿರುವಂಥ ಒಂದು ರಿಪೋರ್ಟ್ ಇದೆ. ಅದರ ಮೇಲೆ ಕಾರ್ಡ್ ಹೋಲ್ಡರ್ಸ್ ಎಷ್ಟಿದ್ದಾರೆ ಅಂದ್ರೆ ಇಡೀ ದೇಶದಲ್ಲೇ ಹೈಯೆಸ್ಟ್ BPL card holders 80%ರಷ್ಟು, 1 ಕೋಟಿಯ 24 ಲಕ್ಷದಷ್ಟು ಕುಟುಂಬ. ಒಂದೊಂದು ಕುಟುಂಬದಲ್ಲಿ 4 ಜನ ಅಂದ್ರೆ ಲೆಕ್ಕ ಹಾಕಿ, ಹೆಚ್ಚು ಕಡಿಮೆ ನಮ್ಮಲ್ಲಿ ಇರೋ ಜನಸಂಖ್ಯೆನೇ 7ರಿಂದ 8 ಕೋಟಿ. ಅಲ್ಲಿಗೆ BPL ಕಾರ್ಡ್ದಾರರ ಸಂಖ್ಯೆ ಅಲ್ಲಿಗೆ 6-6.5 ಕೋಟಿ ಎಷ್ಟಿದೆ. ಬಡತನ ರೇಖೆಗಿಂತ ಕೆಳಗಿರುವ ಜನ ಎಷ್ಟು? 20%ರಷ್ಟು. ಆದರೆ BPL card ಹೊಂದಿರೋರೆಷ್ಟು? 80%ರಷ್ಟು. ಸರ್ಕಾರಿ ಕೆಲಸದಲ್ಲಿರೋರು, ಒಳ್ಳೆ ಟ್ಯಾಕ್ಸ್ ಕಟ್ತಾ ಇರೋರಂಥವ್ರು, ಮನೆ ತುಂಬ ವೆಹಿಕಲ್ಸ್ ಇಟ್ಕೊಂಡಿರುವಂಥವ್ರು, ಎಕರೆಗಟ್ಟಲೆ ಜಮೀನಿರುವಂಥವ್ರು, ಎಲ್ಲರ ಹತ್ರನೂ BPL card ಇದೆ. ಎಲ್ಲರೂ ಆ ಸರ್ಕಾರದ ಯೋಜನೆಯನ್ನು ಅನುಭವಿಸುವಂತಾಗಿದೆ. ಯಾರಿಗೋ ಲಂಚ ಕೊಟ್ಟು, ಯಾರ್ದೋ ಇನ್ಫ್ಲೂಯೆನ್ಸ್ ಮಾಡಿಸಿ, ಇನ್ನೇನೋ ಮಾಡಿ ಎಲ್ಲರೂ ಬೇಕಾಬಿಟ್ಟಿಯಾಗಿ BPL card ತಗೊಂಡು ಚೆನ್ನಾಗಿ ಅನುಭವಿಸುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಇದರಿಂದ ಸಮಸ್ಯೆ ಆಗ್ತಿರೋದೇನು? ನಿಜವಾಗ್ಲೂ ಯಾರು ಬಡವರಿದ್ದಾರೆ, ನಿಜವಾಗ್ಲೂ ಹೊತ್ತಿನ ತುತ್ತಿಗೆ ಯಾರು ಪಡೆದಾಡ್ತಿದ್ದಾರೆ ಅಂಥವ್ರಿಗೆ ಸರಿಯಾದ ಯೋಜನೆಗಳು ಸಿಗ್ತಾ ಇಲ್ಲ, ಅಥವಾ ಸರಿಯಾದ ರೀತಿಯ ಹಣ ಅಥವಾ ಸರ್ಕಾರದ ಸವಲತ್ತುಗಳು ಯಾವುದು ಕೂಡ ಸಿಗ್ತಾ ಇಲ್ಲ. ಮಾನದಂಡಗಳು ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, 3 ಹೆಕ್ಟೇರ್ಗಿಂತ ಹೆಚ್ಚು ಜಮೀನು ಇರಬಾರ್ದು, ಅಂದ್ರೆ 7 ಎಕರೆಗಿಂತ ಜಾಸ್ತಿ ಜಮೀನು ಇರಬಾರದು. ನಗರ ಪ್ರದೇಶದಲ್ಲಿ 1,000 ಚದರ ಅಡಿ ವಿಸ್ತೀರ್ಣದ ಮನೆ ಇರಬಾರದು, ಅದರಿಂದ ಒಳಗಡೆ ಇರಬೇಕು. ಸರ್ಕಾರಿ ಅಥವಾ ಅರೆ ಸರ್ಕಾರಿ ಉದ್ಯೋಗ ಇರಬಾರದು. ಹಾಗೆ ಆ ವ್ಯಕ್ತಿ IT ಅನ್ನ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಅನ್ನ ಕಟ್ತಾ ಇರಬಾರದು. ಇನ್ನು ವಾರ್ಷಿಕ ಆದಾಯ 1,20,000 ಒಳಗಡೆ ಇರಬೇಕಾಗತ್ತೆ. ಇನ್ನು 4 ವೀಲರ್ ವೈಟ್ ಬೋರ್ಡ್ ಗಾಡಿ ಯಾವುದೇ ಕಾರಣಕ್ಕೂ ಇರುವಂತಿಲ್ಲ. ಬೈಕ್ ಇಟ್ಕೊಳ್ಬಹುದು, ಆದರೆ 4 ವೀಲರ್ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ BPL card ರದ್ದಾಗುತ್ತೆ ಅಥವಾ BPL card ಪಡೆದುಕೊಳ್ಳುವ ವ್ಯಾಪ್ತಿಗೆ ಬರೋದಿಲ್ಲ. ಇನ್ನು GST ರಿಜಿಸ್ಟ್ರೇಷನ್ಗೆ ಸಂಬಂಧಪಟ್ಟ ಹಾಗೆ ಕೂಡ ಒಂದು ಮಾನದಂಡವನ್ನು ತರಲಾಗಿದೆ. ಆದರೆ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಜನ ಆಕ್ಷೇಪವನ್ನು ತೆಗಿತಾ ಇದ್ದಾರೆ. ಒಂದು ಸಣ್ಣದೇನೋ ಪ್ಲಾಸ್ಟಿಕ್ ಡಬ್ಬ ಮಾರಾಟ ಮಾಡಬೇಕು ಅಥವಾ ಸಣ್ಣ ಪುಟ್ಟ ಮಾರಾಟ ಮಾಡಬೇಕು ಅಂದ್ರೂ ನಾವು GST ವ್ಯಾಪ್ತಿಗೆ ಬಂದ್ಬಿಡ್ತೀವಿ, ಹಾಗಂತೇಳಿ ನಾವೇನು ಶ್ರೀಮಂತರಲ್ಲ, ಆದರೆ ಯಾಕೆ ಹೀಗೆ ಮಾಡ್ತಿದ್ದಾರೋ ಅಂತೇಳಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಂಬಂಧಪಟ್ಟವರು ಗಮನವನ್ನು ಹರಿಸಲೇಬೇಕಾಗತ್ತೆ. ಒಟ್ಟಾರೆಯಾಗಿ ಇಷ್ಟು ಮಾನದಂಡವನ್ನ ಸದ್ಯಕ್ಕೆ ವಿಧಿಸಲಾಗಿದೆ. ಒಟ್ಟಾರೆಯಾಗಿ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾಳೆಯಿಂದ ಪರಿಷ್ಕರಣೆ ಆರಂಭ ಆಗುತ್ತೆ. ಈಗಾಗಲೇ ಒಂದಷ್ಟು ಕಡೆಗಳಲ್ಲಿ ಇಡೀ ರಾಜ್ಯಾದ್ಯಂತ ಸದ್ಯಕ್ಕೆ ಸಿಕ್ಕಿರುವಂಥ ಲೆಕ್ಕದ ಪ್ರಕಾರ ಒಂದು 40,000 ಮಂದಿಯ BPL ಕಾರ್ಡನ್ನು APL ಆಗಿ ಕನ್ವರ್ಟ್ ಮಾಡಲಾಗಿದೆ. ಅದು ಯಾರ ಗಮನಕ್ಕೂ ಕೂಡ ಬಂದಿಲ್ಲ, ಆದರೆ ಈಗ ಒಂದೊಂದಾಗಿ ಎಲ್ಲರ ಗಮನಕ್ಕೂ ಕೂಡ ಬರ್ತಾ ಇದೆ. ನಾಳೆಯಿಂದ ಪೂರ್ಣ ಪ್ರಮಾಣದಲ್ಲಿ ಅಂತಹ ಕೆಲಸ ಆರಂಭ ಆಗುತ್ತೆ. ಹೀಗಾಗಿ ಸಾಕಷ್ಟು ಮಂದಿ ತಮ್ಮ BPL ಕಾರ್ಡನ್ನು ಕಳೆದುಕೊಳ್ಳುವಂತ ಸಾಧ್ಯತೆ ಇದೆ. ಹೆಚ್ಚು ಕಡಿಮೆ ಒಂದು ಲೆಕ್ಕಾಚಾರದ ಪ್ರಕಾರ 11 ಲಕ್ಷ ಮಂದಿಯ BPL card ರದ್ದಾಗುತ್ತೆ. ಅಂದ್ರೆ ಪೂರ್ಣ ಪ್ರಮಾಣದಲ್ಲಿ ರದ್ದಾಗೋದಿಲ್ಲ, BPL ಇಂದ ಅದು APL ಆಗಿ ಕನ್ವರ್ಟ್ ಆಗುತ್ತೆ. ಹಾಗೆ ನೀವೆಲ್ಲರೂ ಗಮನಿಸಬೇಕಾಗಿರುವಂತಹ ವಿಚಾರಗಳು ಏನೇನು ಅನ್ನೋದು ಒಂದೊಂದು ಹೇಳ್ತಾ ಹೋಗ್ತೀನಿ ಕೇಳಿ. ಪಾಯಿಂಟ್ ನಂಬರ್ 1, eKYC ಮೊದಲು ಮಾಡಿಸಿ.
ಅಂದರೆ ನಿಮ್ಮ BPL card ಇರುತ್ತಲ್ಲ, ಅದಕ್ಕೆ ಈ ಆಧಾರನ್ನ ಲಿಂಕ್ ಮಾಡಬೇಕು. ಲಿಂಕ್ ಮಾಡಿರ್ತೀರಿ ಬಹುತೇಕರೆಲ್ಲರೂ ಕೂಡ, ನಿಮ್ಮ ಗಮನಕ್ಕೆ ಬಂದಿರುತ್ತೆ. ಹಾಗೇನಾದ್ರೂ ಮಾಡಿಲ್ಲ ಅಂತ ಆದ್ರೆ ತಕ್ಷಣವೇ ನಿಮ್ಮ ಆಧಾರನ್ನ ಲಿಂಕ್ ಮಾಡುವಂತ ಕೆಲಸವನ್ನ ಮಾಡಿ. ತುಂಬಾ ದಿನಗಳಿಂದ BPL ಕಾರ್ಡನ್ನು ನೀವು ಬಳಸದೇ ಇದ್ರೆ ಅಥವಾ APL ಕಾರ್ಡನ್ನು ಬಳಸದೇ ಇದ್ರೆ ಅದು ರದ್ದಾಗುವಂತ ಸಾಧ್ಯತೆಯೂ ಕೂಡ ಇರುತ್ತೆ. ಅದು ಕೂಡ ನಿಮ್ಮ ಗಮನಕ್ಕಿರಲಿ. ಹಾಗೆ ತುಂಬಾ ಜನ ಮಾಡುವಂತ ಎಡವಟ್ಟೇನಪ್ಪಾ ಅಂದ್ರೆ, ಅಪ್ಪ ಅಮ್ಮ ಬಹಳ ಕಷ್ಟದಲ್ಲೇ ಇರ್ತಾರೆ, ಮಕ್ಕಳು ಒಂದು ಹಂತಕ್ಕೆ ಸೆಟ್ಲ್ ಆಗಿರ್ತಾರಲ್ಲ, ಮಕ್ಕಳು ಟ್ಯಾಕ್ಸ್ ಪೇಯರ್ಸ್ ಆಗಿರ್ತಾರೆ ಅಥವಾ ಈ BPL ನ ಮಾನದಂಡದ ಒಳಗಡೆ ಬರ್ತಾ ಇರೋದಿಲ್ಲ. ಹಾಗಿದ್ದಂಥ ಸಂದರ್ಭದಲ್ಲಿ ನಿಮ್ಮ ಮಕ್ಕಳ ಹೆಸರನ್ನ BPL ಕಾರ್ಡಿಂದ ಡಿಲೀಟ್ ಮಾಡಿಸೋದು ಉತ್ತಮ ಅಂತ ಕಾಣುತ್ತೆ. ಹೀಗಾಗಿ ಇದೆಲ್ಲವನ್ನು ಕೂಡ ನೀವು ಗಮನಿಸಬೇಕಾಗತ್ತೆ. ಇನ್ನು ಫೈನಲಿ ಅದನ್ನು ಚೆಕ್ ಮಾಡೋದು ಹೇಗೆ, ತುಂಬಾ ಜನರಿಗೆ ಡೌಟ್ ಇರುತ್ತೆ. ಈಗ ಒಂದು ವಿಡಿಯೋವನ್ನು ನಾನಿಲ್ಲಿ ಅಟ್ಯಾಚ್ ಮಾಡ್ತೀನಿ, ಅದನ್ನು ಗಮನಿಸಿ ಆ ರೀತಿಯಾಗಿ ಮಾಡಿ. ನೀವು ಗೂಗಲ್ನಲ್ಲಿ ಹೋಗಿ ಕ್ರೋಮ್ನಲ್ಲಿ ಆಹಾರ ಇಲಾಖೆ ಅಂತ ಕನ್ನಡದಲ್ಲಾದರೂ ಸರ್ಚ್ ಮಾಡಿ ಅಥವಾ ಇಂಗ್ಲೀಷ್ನಲ್ಲಾದರೂ ಆಹಾರ ಇಲಾಖೆ ಅಂತೇಳಿ ಸರ್ಚ್ ಮಾಡಿ. ಫೋನ್ನಲ್ಲೇ ಮಾಡ್ಬೋದು, ತೀರಾ ಏನು ಕಷ್ಟ ಇಲ್ಲ. ಆಹಾರ ಇಲಾಖೆ ಅಂತ ಸರ್ಚ್ ಮಾಡಿ. ಸರ್ವರ್ ಏನಾದರೂ ಡೌನ್ ಇತ್ತು ಅಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ, ಇಲ್ಲ ಅಂತಂದರೆ ತಕ್ಷಣಕ್ಕೊಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಸೈಡ್ಗೊಂದು ಓಪನ್ ಆಗ್ತಿದೆಯಲ್ಲ, ಅಲ್ಲಿ ಈ ration card ಅಥವಾ ಈ ಪಡಿತರ ಚೀಟಿ ಅಂತ ಹೇಳುತ್ತೆ. ಅದರ ಮೇಲೆ ನೀವು ಕ್ಲಿಕ್ ಮಾಡಿದಂಥ ಸಂದರ್ಭದಲ್ಲಿ ಕೆಳಗಡೆ ಇನ್ನೊಂದು ಆಪ್ಷನ್ ತೋರಿಸ್ತಾ ಇದೆ ನೋಡಿ. ಅಲ್ಲಿ ಕ್ಲಿಕ್ ಮಾಡಿದಾಗ ನಿಮ್ಮ ration card ನ ನಂಬರನ್ನು ಹೊಡೆದಾಗ ನಿಮ್ಗಲ್ಲಿ ತೋರಿಸುತ್ತೆ ಕಾಲಮ್ನಲ್ಲಿ, ಅದು BPL APL ಏನು ಎತ್ತ ಅಂತ ಹೇಳಿ ಕ್ಲಿಯರ್ ಆಗಿ ತೋರಿಸುತ್ತೆ. ನೀವಲ್ಲೇ ಚೆಕ್ ಮಾಡ್ಕೊಳ್ಳಿ, 2 ನಿಮಿಷದಲ್ಲಿ ಚೆಕ್ ಮಾಡಿದ್ರೆ ಮುಗ್ದು ಹೋಗ್ಬಿಡುತ್ತೆ. ಆಗ ನಿಮಗೆ ಯಾವುದೇ ರೀತಿಯಲ್ಲೂ ಕೂಡ ಗೊಂದಲ ಇರೋದಿಲ್ಲ. ಒಟ್ಟಾರೆಗೆ ಏನು ಹೇಳ್ತೀರಿ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.